ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಇದೀಗ ತೀವ್ರವಾದಂಥ ಸಂಚಲನವನ್ನೇ ಮೂಡಿಸಿರುವಂಥದ್ದು, ಪರ ವಿರೋಧದ ಚರ್ಚೆಯು ಕೂಡ ನಡೀತಾ ಇರುವಂಥದ್ದು. ಇದರೊಂದಿಗೆ ರಾಜಕೀಯ ಮೇಲಾಟಕ್ಕೂ ಕೂಡ ಜಾತಿ ಗಣತಿ ವರದಿ ಸಾಕ್ಷಿ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಜನರ ಅಭಿಪ್ರಾಯ ಏನು ಅನ್ನೋದು ಕೂಡ ಈಗ ತಿಳ್ಕೊಬೋದಾಗಿರುವಂಥದ್ದು. ಹಾಗಾಗಿ ಚಿಕ್ಕಮಗಳೂರಿನಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಜನರು ಏನು ಹೇಳ್ತಾರೆ ಅನ್ನೋದನ್ನು ಕೂಡ ತಿಳ್ಕೊಬೋದು. ನಾವೀಗ ಚಿಕ್ಕಮಗಳೂರಿನ ಮಾರ್ಕೆಟ್ ರಸ್ತೆಯಲ್ಲಿದ್ದೀವಿ. ಆ ಜಾತಿ ಗಣತಿ ವರದಿ ಏನಿದೆ ಅದು ಸಾಕಷ್ಟು ಒಂದು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಮೂಡಿಸಿರುವಂಥದ್ದು, ಪರ ವಿರೋಧದ ಚರ್ಚೆಗಳು ಕೂಡ ಆರಂಭ ಆಗಿರುವಂಥದ್ದು. ಕೆಲವೊಂದು ನಿರ್ದಿಷ್ಟ ಸಮುದಾಯದವರು ಕೂಡ ವ್ಯಾಪಕವಾದಂಥ ವಿರೋಧವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಸಮುದಾಯದ ನಾಯಕರು, ಮಠ ಮಂದಿರದ ಸ್ವಾಮೀಜಿಗಳು ಸಾಕಷ್ಟು ವಿರೋಧವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಜಾತಿ ಗಣತಿ ವರದಿಯನ್ನು ಕೂಡ ಮನ್ನಣೆ ಮಾಡಬಾರ್ದು, ತಿರಸ್ಕರಿಸಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ ಅನ್ನೋ ಕೂಡ ಹಲವು ರಾಜಕಾರಣಿಗಳು ಕೂಡ ಹೇಳ್ತಾ ಇರುವಂಥದ್ದು. ಇದರೊಟ್ಟಿಗೆ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಒಂದು ಚರ್ಚೆಗೂ ಕೂಡ ಜಾತಿ ಗಣತಿ ವರದಿ ಸಾಕ್ಷಿ ಆಗ್ತಾ ಇರುವಂಥದ್ದು. ಹಾಗಾಗಿ ಜನರ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳ್ಕೊಬೋದಾಗಿರುವಂಥದ್ದು. ನಾವೀಗ ಚಿಕ್ಕಮಗಳೂರು ಮಾರ್ಕೆಟ್ ರಸ್ತೆಯಲ್ಲಿದ್ದೀವಿ. ಇಲ್ಲಿನ ಜನರು ಯಾವ ರೀತಿ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ಕೂಡ ಕೇಳ್ಬೋದಾಗಿರುವಂಥದ್ದು. ಸರ್, ಈ ಜಾತಿ ಗಣತಿ ವರದಿ ಸಾಕಷ್ಟು ಒಂದು ಚರ್ಚೆ ಆಗ್ತಾ ಇದೆ. ಜಾತಿ ಗಣತಿ ವರದಿ ಬಗ್ಗೆ ನಿಮಗೇನು ಗೊತ್ತು? ಈ ವರದಿಯ ಮಂಡನೆ ಆಗಬೇಕಾ ಅಥವಾ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಜಾತಿ ಗಣತಿ ನಮ್ಮ ಹತ್ರ ಯಾರು ನನಗೆ ಗೊತ್ತಿರೋ ಮಟ್ಟಿಗೆ ನಾ ಎಲ್ಲೂ ಇಲ್ಲಿ ಬಂದಿದ್ದು ನಮ್ಗೆ ಗೊತ್ತೇ ಇಲ್ಲ. ಬರೀ ನಾವು ಇಲ್ಲ, ನಮ್ಮ ಮನೆಗೆ ಯಾರೂ ಬಂದಿಲ್ಲ.
ಅಂದರೆ ನಿಮ್ಮ ಮನೆಗೆ ಬಂದಿದ್ದೀರಾ
ಮತ್ತು ನಾನು ತುಂಬ ಜನ ಕೇಳಿ ನೋಡಿದ್ದೀನಿ, ಯಾರ ಮನೆಗೂ ಹೋಗಿದ್ದು ನಮ್ಗೆ ಗೊತ್ತಿಲ್ಲ, ಬಂದೇ ಇಲ್ಲ ಅಂತ ಹೇಳ್ತಾರೆ. ಆದರೂ ಇದು ಅವೈಜ್ಞಾನಿಕ, ಅದು ಆ್ಯಕ್ಚುಲಿ ಇದು ಮಾಡಿರೋದೇ ತಪ್ಪು. ಸುಮ್ಮನೆ ಈಗ ಒಂದು ಜಾತಿಯಿಂದ ಒಂದು ಜಾತಿಗೆ ಈಗ ತಪ್ಪು ಲೆಕ್ಕ ಕೊಟ್ಟರೆ ಅವರು ಅವರವರೇ ಬಡ್ದಾಡ್ತಾರೆ, ಆಯಿತಾ? ಒಳಗಡೆ ಘರ್ಷಣೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ತುಂಬ ಎಫೆಕ್ಟ್ ಆಗುತ್ತೆ, ಮುಂದಕ್ಕೆ ಭಾಳ ಕಷ್ಟ ಆಗುತ್ತೆ. ನಿಜವಾಗ್ಲೂ ಇದು ಮಾಡಬಾರ್ದಿತ್ತು, ಮಾಡಿದರೂ ಸರಿಯಾಗಿ ಮಾಡಬೇಕಿತ್ತು. ಅದು ಮಾಡಿರೋದು ಅವೈಜ್ಞಾನಿಕ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್? ಕೆಲವು ಜನರು ಈ ಜಾತಿ ಗಣತಿ ವರದಿ ಜಾರಿ ಆಗಬೇಕು ಅಂತಾರೆ ಸ್ವಾಮೀಜಿಗಳು, ರಾಜಕಾರಣಿಗಳು. ಆದರೆ ಮತ್ತಷ್ಟು ಸ್ವಾಮೀಜಿಗಳು, ರಾಜಕಾರಣಿಗಳು ಜಾತಿ ಗಣತಿ ವರದಿ ಜಾರಿ ಆಗಬಾರ್ದು ಅಂತ ಇದ್ದಾರೆ. ನೀವು ಆ್ಯಸ್ ಎ ಪಬ್ಲಿಕ್ ಆಗಿ, ಜನರಾಗಿ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಜಾತಿನೇ ಇರಬಾರ್ದು ಸರ್. ಜಾತಿ ಗಣತಿ ನಮ್ಮ ಮನೆಯೊಳಗೆ ಇರಬೇಕೇ ವಿನಃ ಸರ್ಕಾರ ಲೆಕ್ಕದಲ್ಲಿ ಯಾವ ಜಾತಿನೂ ಒಂದು ಜಾತಿ ಲೆಕ್ಕದಲ್ಲಿ ಯಾವುದನ್ನು ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂತೇಳಿದರೆ ಒಂದು ಕಡೆ ನೀವೇ ಹೇಳ್ತೀರಾ, ಗುರು ಮಠಾಧೀಶರು ಹೇಳ್ತಾರೆ, ನಾವು ಯಾವ ಜಾತಿ ಧರ್ಮ ನೋಡಲ್ಲ, ನಾವು ಯಾವ ಜಾತಿ ಧರ್ಮ ಮಾಡಲ್ಲ, ಮಾನವತಾ ಜಾತಿ ದೊಡ್ಡದು ಅಂತೀರಾ. ನೀವೇ ನಿಮ್ಮ ಜಾತಿಗಳನ್ನ ಪ್ರೋತ್ಸಾಹ ಮಾಡ್ತೀರಾ. ಯಾವ ಲೆಕ್ಕದಲ್ಲಿ ನ್ಯಾಯ ಇದು? ಯಾಕಂತೇಳಿದರೆ ಜಾತಿ ನಮ್ಮ ಮನೆ ಒಳಗಿರಬೇಕು. ನಾವು ಹೊರಗಡೆ ಬಂದಾಗ ಕರ್ನಾಟಕದ ಪ್ರಜೆಗಳು, ನಾವು ಕನ್ನಡಿಗರು ಅನ್ನೋಂಥ ಒಂದು ಸ್ವಾಭಿಮಾನ ಇರಬೇಕು. ಆದಷ್ಟು ಸರ್ಕಾರ ಈ ಜಾತಿ ಅನ್ನೋ ಹೆಸರನ್ನ ಸರ್ಕಾರದ ಎಲ್ಲ ನಿಯಮಗಳನ್ನ ತೆಗೆದಾಕಿದ್ರೆ ನಮ್ಮ ರಾಜ್ಯ ಉತ್ತಮ ರಾಜ್ಯವಾಗಿ ಬೆಳೆಯೋಕ್ಕೆ ಸಾಧ್ಯವಾಗುತ್ತೆ.
ಅಂದರೆ ಕೆಲವರು ಒಂದು ಆರೋಪ ಮಾಡ್ತಾ ಇದ್ದಾರೆ ಸರ್, ಯಾವುದೋ ಒಂದು ಸಮುದಾಯವನ್ನು ತುಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ. ಹೌದಾ ಸರ್? ಏನು ಸರ್?
ಇದ್ರ ಬಗ್ಗೆ ಜಾತಿ ಗಣತಿ ಬಗ್ಗೆ ನಮಗೇನು ಇದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ಇದ್ರ ತನಕ ನಮ್ಮ ಮನೆ ತನಕ ಯಾರೂ ಬಂದಿಲ್ಲ, ಇದ್ರ ಬಗ್ಗೆ ನಮಗೇನು ಗೊತ್ತೂ ಇಲ್ಲ.
ಮಾಮ, ಜಾತಿ ಗಣತಿ ವರದಿ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ? ಏನು ಜಾತಿ, ನೀವು ಜಾತಿ ಗಣತಿ ವರದಿ ಮಾಡೋಕ್ಕೆ ನಿಮ್ಮ ಮನೆಗೆ ಬಂದಿದ್ರಾ ಏನು?
ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ,
ಯಾರೂ ಬಂದಿಲ್ಲ.
ನಿಮ್ಮ ಸಮುದಾಯ ಯಾವುದು, ಈ ರೀತಿ ಎಲ್ಲ ಯಾರು ಬಂದು ಕೇಳಿದ್ರಾ?
ಯಾರೂ ಬಂದಿಲ್ಲ, ಬಂದಿಲ್ಲ.
ಬಂದಿಲ್ಲ ಸರ್.
ಬಂದಿದ್ರಾ?
ಬಂದಿಲ್ಲ ಸರ್, ಯಾರೂ ಬಂದಿಲ್ಲ ಸರ್. ಜಾತಿ ಯಾರ ಬಗ್ಗೆ ಬಂದಿಲ್ಲ ಸರ್ ನಮ್ಮಲ್ಲಿ.
ಈಗ ಸಿದ್ದರಾಮಯ್ಯನವರ ಸರ್ಕಾರ ಏನಿದೆ ಅದು ಜಾತಿ ಗಣತಿ ವರದಿಯನ್ನು ಮಂಡನೆಗೆ ಮುಂದಾಗ್ತಾ ಇದೆ, ನಿಮಗೆ ಏನನ್ಸುತ್ತೆ
ಸರ್? ಜಾತಿ ಯಾವುದು ಮಾಡಬಾರ್ದು ಸರ್, ಎಲ್ಲ ಒಂದೇ ಜಾತಿ ಸರ್. ಮನುಷ್ಯನ ಜಾತಿ ಒಂದೇ ಅಲ್ಲ ಸರ್. ಸರ್ಕಾರ ಯಾವುದೇ ಬರಲಿ, ಜಾತಿ ಜಾತಿ ಅಂತ ಮನೆಗಳಲ್ಲಿ ಇರಬೇಕು. ಹೊರಗಡೆ ನಾವೆಲ್ಲ ಒಂದೇ. ನಾವು ನಾಲ್ಕು ಜನ ಕೂಲಿ ಮಾಡೋರು, ಕೆಲಸ ಮಾಡೋರು ಎಲ್ಲ ಒಂದೇ ಜಾತಿಯಾಗಿ ಬದುಕಬೇಕಷ್ಟೇ ನಾವು. ಹಾಂ, ಯಾರು ಜಾತಿ ಜಾತಿ ಅಂದರೆ ಸತ್ತೋಗ್ತಾರೆ ಸರ್ ಎಲ್ಲ. ಹಾಂ.
ಇದು ಜನರ ಅಭಿಪ್ರಾಯ ಆಗಿರುವಂಥದ್ದು. ಚಿಕ್ಕಮಗಳೂರಿನ ಜನರು ಜಾತಿ ಗಣತಿ ವರದಿ ಮಾಡಲಿಕ್ಕೆ ಯಾವೊಬ್ಬ ಅಧಿಕಾರಿಯೂ ಕೂಡ ನಮ್ಮ ಮನೆ ಬಾಗಿಲಿಗೆ ಬಂದಿಲ್ಲ ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.